ಸೊ ಇಲ್ಲಿ ಮನೆಯೊಂದು ಮತ್ತೆ ಪ್ರೀತಿ ಇಲ್ಲದ ಮೇಲೆ ಮಾಡ್ತಾ ಇದ್ದೆ. ಸುಮಾರು ಒಂದು ವರ್ಷಗಳ ಕಾಲ ಆ ಪಾತ್ರದಲ್ಲೇ ನನಗೆ ತುಂಬ ಹೆಸರು ಬಂದಿತ್ತು. ಬಟ್ ನನಗೆ ಇನ್ನೇನಾದ್ರು ಮಾಡಬೇಕು ಹೆಚ್ಚಿಗೆ, ಅಂದರೆ ನನ್ನ ಬೆಳಿಬೇಕು, ಬೆಳವಣಿಗೆ ಬೇರೆ ರೀತಿ ಆಗಬೇಕು ಅಂತ ಧೈರ್ಯ ಮಾಡಿ ಒಂದು ಈ ಸೀರಿಯಲ್ ಸದ್ಯಕ್ಕೆ ಸ್ಟಾಪ್ ಮಾಡೋಣ ಅನ್ನೋ ಒಂದು ನಿರ್ಧಾರ ತಗೊಂಡು ಮನೇಲಿ ಹೇಳಿದೆ. ಸರಿ ಆಯಿತು, ನಾವೇ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ನಮ್ಮ ತಾಯಿ ಹೇಳಿದ್ರು. ನನಗೆ ಆಗಷ್ಟೇ ಅಂದರೆ ಆ ಒಂದು 3-4 ವರ್ಷದ ಕೆಳಗೆ ದೇವರ ಮಕ್ಕಳು ಅಂತ ನಮ್ಮ ತಂದೆಯವರೇ ನಿರ್ದೇಶನ ಮಾಡಿದ್ರು ಒಂದು ಸಿನಿಮಾ, ಮಕ್ಕಳ ಚಿತ್ರ. ಅದರಲ್ಲಿ ನನ್ನ ತಮ್ಮ ನಿಟಿಲ್ ಕೃಷ್ಣ ಬಾಲನಟನಾಗಿ ಆ್ಯಕ್ಟ್ ಮಾಡಿ ರಾಜ್ಯ ಪ್ರಶಸ್ತಿ ಕೂಡ ಆತನಿಗೆ ಬಂದಿತ್ತು. ಬಟ್ ಆ ಪ್ರಶಸ್ತಿ ಮನಿಯಾಗಿ ಕನ್ವರ್ಟ್ ಆಗಿರಲಿಲ್ಲ. ಅಂದರೆ ಪಿಕ್ಚರ್ ಅದು ಅಷ್ಟಾಗಿ ವ್ಯಾವಹಾರಿಕವಾಗಿ ಅದು ಚೆನ್ನಾಗಿ ಆಗಲಿಲ್ಲ ಆ ಪಿಕ್ಚರು. ಸೊ ಹಾಗಾಗಿ ನಮ್ಮ ತಂದೆಯವರು ಕಷ್ಟಪಟ್ಟು ಕನ್ಸು ಕಟ್ಕೊಂಡು ಕಟ್ಟಿದಂಥ ಬೆಳ್ಳಿ ಬೆಟ್ಟ ಅನ್ನೋ ಒಂದು ಮನೆ ಏನಿತ್ತು, ಆ ಮನೆ ಏನು ಸೇಲ್ ಮಾಡುವಂಥ ಪರಿಸ್ಥಿತಿ ಬಂದು ನಮ್ಮ ತಾಯಿ ಅದನ್ನು ಸೇಲ್ ಮಾಡಿಬಿಟ್ಟಿದ್ರು. ಸೊ ನನಗೆ ಒಂದು ಆಲ್ರೆಡಿ ಒಂದು ಪ್ರೊಡಕ್ಷನ್ ಮಾಡಿ ಮನೆ ಏನೋ ಮಾರ್ಕೊಂಡು ಮತ್ತೆ ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ. ಈ ಟೈಮಲ್ಲಿ ನನ್ನನ್ನು ಹೀರೋ ಆಗಿ ಮಾಡೋಕೆ ಹೋಗಿ ಇನ್ನೇನಾದರೂ ಅವಾಂತರ ಆಗ್ಬಿಟ್ರೆ ನಾನು ಅದಕ್ಕೆ ಲೈಫ್ ಲಾಂಗ್ ಕಾರಣ ಆಗ್ಬಿಡ್ತೀನಿ ಅನ್ನೋ ಒಂದು ಭಯಕ್ಕೆ ನಾನು, ನೀವು ಸಾಲ ಗೀಲ ಎಲ್ಲ ಮಾಡಿ ಪಿಕ್ಚರ್ ಮಾಡ್ತೀರಾ ಅಂದರೆ ದಯವಿಟ್ಟು ಬೇಡ ಬೇಡ, ಪರವಾಗಿಲ್ಲ, ನನಗೆ ವೆಯ್ಟ್ ಮಾಡ್ತೀನಿ, ಬೇರೆ ಯಾವ್ದಾರು ಆಫರ್ ಬಂದರೆ ನಾನು ಮಾಡ್ಕೊತೀನಿ ಅಂತೇಳಿ 40-50 ಲ್ಯಾಕ್ಸ್ ಏನೋ ಇರ್ಬೋದು ಅನ್ಕೊತೀನಿ ಆ ಪೀರಿಯಡ್ಗೆ. ನಾನು ಹೇಳ್ತಾ ಇರೋದು 2000, 2002 ಈ ಪೀರಿಯಡ್ ಅನ್ಕೊತೀನಿ, ಈ ಪೀರಿಯಡಲ್ಲಿ. ಸೊ ಆಮೇಲೆ ನಮ್ಮ ಮದರು ಹೇಳಿದ್ರು, ಇಲ್ಲ ಆ ಮನೆ ಮಾರಿ ನಮಗೇನು ಅವಾಗ ಒಂದು ಸ್ವಲ್ಪ ಇದಿತ್ತು, ಅದನ್ನೆಲ್ಲ ನಾವು ತೀರಿಸಿ ಅದರಲ್ಲಿದ್ದಂಥ ಒಂದಷ್ಟು ಹಣನ ನಾನು ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಸಿನಿಮಾ ಮಾಡೋಷ್ಟು ಕೆಪಾಸಿಟಿ ದೇವರು ನಮಗಿವಾಗ ಕೊಟ್ಟಿದ್ದಾನೆ, ಧೈರ್ಯವಾಗಿ ಮಾಡು, ಏನು ತೊಂದರೆ ಇಲ್ಲ ಅಂತ ನನಗೆ ಹೇಳಿದ್ರು. ಸರಿ, ಆವಾಗ ಸ್ವಲ್ಪ ರಿಯಲ್ ಎಸ್ಟೇಟ್ ಎಲ್ಲ ಒಂಚೂರು ಬೂಮಲ್ಲಿತ್ತು. ಸೊ ನನಗೇನಂದರೆ, ಓಕೆ, ನಮ್ಮ ಮದರು ಯಾವುದೋ ಒಂದು ಕಡೆ ಇನ್ವೆಸ್ಟ್ ಮಾಡಿದ್ದಾರೆ, ಸೊ ಸಿನಿಮಾ ಮಾಡಿದ್ರು ಏನಂತ ತೊಂದರೆ ಇಲ್ಲ, ಧೈರ್ಯವಾಗಿ ಮಾಡಬಹುದು ಅಂತ ನಮ್ಮ ತಂದೆನೂ ಮೋಟಿವೇಟ್ ಮಾಡಿದ್ರು, ನಮ್ಮ ತಾಯಿನೂ ಧೈರ್ಯ ಕೊಟ್ಟರು. ಸರಿ, ಅಲ್ಲಿಂದ ನಮ್ಮ search for subject, search for director ಶುರುವಾಯಿತು. ಸುಮಾರು ಒಂದಷ್ಟು ಹೊಸ ಹೊಸ ನಿರ್ದೇಶಕರು, ಹೊಸ ಹೊಸ ಕಥೆಗಳು ಎಲ್ಲವನ್ನೂ ಕೇಳಿ ಫೈನಲಿ ಮಗೇಶ್, ಇವಾಗ ಅವರು ಮಹೇಶ್ ಕುಮಾರ್, ಅವರ ಒರಿಜಿನಲ್ ಹೆಸರು ಮಗೇಶ್ ರಾವ್, ಅವರು ಬಂದು ಕತೆ ಹೇಳಿದ್ರು. ಇವತ್ತಿನ ದಿವಸ ಅಮೃತಧಾರೆ ಅಂತ ಸೀರಿಯಲ್ಗೆ ನಿರ್ಮಾಪಕರಾಗಿ ಮತ್ತು ಸ್ಕ್ರೀನ್ ಪ್ಲೇ ರೈಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮಹೇಶ್. ಅವ್ರು ಬಂದು ನನಗೆ ಒಂದು 2-3 ಕತೆ ಹೇಳಿದ್ರು. ಬಟ್ ನನಗೆ ಒಂದು ಫುಲ್ ಪಕ್ಕಾ ಎಂಟರ್ಟೈನ್ಮೆಂಟು, ಫುಲ್ ಮಜಾ ಕೊಡೋ ಥರ ಪಿಕ್ಚರ್ ಮಾಡೋಣ ಅಂತ ನಾನು ಹೇಳಿ, ನಾವಿಬ್ಬರೇ ಕೂತ್ಕೊಂಡು ಒಂದಷ್ಟು ಹಳೆ ಫಿಲಮ್ಗಳ ಇನ್ಫ್ಲುಯೆನ್ಸ್ನ ಇಟ್ಕೊಂಡು ಸ್ಕ್ರೀನ್ ಪ್ಲೇ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ನಾವು ಒಂದು 3-4 ಜನ, ವಿನೋದ್ ಭಾರತಿ ಅಂತ, ಶಂಕರ್ ಬಿಲ್ಲೆ ಮನೆ ಅಂತ ಎಲ್ಲ ನಾವೆಲ್ಲ 4 ಜನ ಸೇರಿ ಸ್ಕ್ರೀನ್ ಪ್ಲೇ ಮಾಡಿದ್ವಿ. ಸ್ಕ್ರೀನ್ ಪ್ಲೇ ಮಾಡಿದ್ಮೇಲೆ ಒಂದು ಹಂತಕ್ಕೆ ತುಂಬ ಎಂಜಾಯ್, ಅಂದರೆ scene to scene, scene to scene, scene to scene ಒಂಥರ ಖುಷಿ ಖುಷಿ ಕೊಡುವಂಥ, ಒಳ್ಳೆ ಮಜಾ ಮಜಾ ಕೊಡುವಂಥ ಸೀನ್ಗಳಾಗಿ ಅದು ಶೇಪ್ ಆಯಿತು. ಮನೆಯವ್ರಿಗೆಲ್ಲ ಹೇಳಿದ್ವಿ, ಮನೆಯವ್ರಿಗೂ ಇಷ್ಟ ಆಯಿತು. ಟೈಟ್ಲ್ ಏನಿಡೋದು ಅನ್ನೋದೊಂದು ಕ್ವಶನ್ ಮಾರ್ಕ್ ಬಂತು. ನಾನು ಒಂದಷ್ಟು ಏನು ಡಿಕ್ಷನರಿ ಹಿಡ್ಕೊಂಡು ಕನ್ನಡದ ಒಳ್ಳೊಳ್ಳೆ ಪದಗಳೆಲ್ಲ ಏನಿದೆ ಅದನ್ನೆಲ್ಲ ಇಟ್ಟರು ಒಂದು 100 ಟೈಟ್ಲ್ ಬರೆದಿದ್ದೆ. ಏನು ರಾಯಭಾರಿ, ಏನೋ ಆಮೇಲೆ ಡಿ ರಾಮ, ಬರೀ ಡ್ರಾಮಾ, ಈ ಥರದ್ದು ಏನೋ ಒಂದಷ್ಟು 100 ಟೈಟ್ಲ್ಗಳು ಬರೆದಿದ್ದೆ. ನಮ್ಮಪ್ಪ ರಾತ್ರಿ ಊಟ ಮಾಡಬೇಕಾದ್ರೆ ಹೇಳ್ತಾ, ಏನಪ್ಪ ಟೈಟ್ಲು ಏನೋ ಇಟ ಏನು ಅನ್ಕೊಂಡಿದ್ದೀರಾ ಅಂದರು. ಅಂದ್ರೆ ಒಂದಷ್ಟು ಟೈಟ್ಲ್ ಹೇಳ್ತಾ ಇದ್ದೆ. ಈ ಥರ ಟೈಟ್ಲ್ ಹೇಳಿದ್ರೆ ಜನ ಮೂಸ್ ಕೂಡ ನೋಡಲ್ಲ, ಒಂದು ಟೈಟ್ಲ್ ಕೇಳಿದ ತಕ್ಷಣ ಕ್ಯಾಚ್ ಆಗಿರ್ಬೇಕು. ನೀನು ಯಾವುದೋ ಡಿಕ್ಷನರಿ ಹುಡುಕ್ಬಿಟ್ಟು ಅರ್ಥವಾಗದೇ ಇರೋ ಪದಗಳನ್ನ ಇಟ್ಟರೆ ಯಾವನಿಗೂ ಅರ್ಥ ಆಗೋದಿಲ್ಲ. ಜನ ಕಮರ್ಷಿಯಲ್ ಆಗಿ ಬಂದು ನೋಡೋ ಜನ ನಿನ್ನ ಕತೆಗೆ ಸೂಟ್ ಆಗುತ್ತೆ, ಜೊತೆಗೆ ಅವ್ರಿಗೆ ಅಟ್ರಾಕ್ಟ್ ಆಗಬೇಕು. ಆ ಥರದ್ದೇನೋ ಒಂದು ಪದ ಹುಡುಕು ಅಂದ್ರೆ ನೀನು ಡಿಕ್ಷನರಿಯಲ್ಲಿ ನೋಡ್ಬಿಟ್ಟು ಕಷ್ಟವಾಗಿರೋ ಪದ ಇಟ್ಟ ತಕ್ಷಣ ಅದು ಇಷ್ಟ ಆಗ್ಬೇಕು ಅಂತ ಏನಿಲ್ಲ ಜನಗಳಿಗೆ, ಜನಕ್ಕೆ ರೀಚ್ ಆಗಬೇಕು. ಆ ಥರದೊಂದು ಟೈಟ್ಲ್ ಇಡು, ಹಾಗೆ ಹೇಗೆ ಅಂತ ಚೆನ್ನಾಗಿ ಬೈದು ಆ ಫೋರ್ಸಲ್ಲಿ ಈ ಸಿನಿಮಾದಲ್ಲಿ ಎಷ್ಟು ಆಟಿಟ್ಯೂಡ್ ಇದೆ ಹೀರೋಗೆ, ಅಷ್ಟೇ ಆಟಿಟ್ಯೂಡು ಆಕೆ ಅತ್ತೆ ಕ್ಯಾರೆಕ್ಟರ್ ಮಾಡೋರ್ಗಿದೆ. ಇವನು ಕೊಬ್ಬಿದೆ, ಅವಳಿಗೆ ಅಹಂಕಾರ ಇದೆ, ಇವನಿಗೆ ದಿಮಾಕಿದೆ, ಈ ತರ ಏನೋ ಅಹಂಕಾರ ಅಂತ ಇಡು, ದಿಮಾಕು ಅಂತ ಇಡು ಅಂತ ಹಿಂಗೆ ಫೋರ್ಸಲ್ಲಿ ಹೇಳಿದ್ರು. ನಾನು ಮಾಡ್ತಾ ಇರೋದು ಫಸ್ಟ್ ಪಿಕ್ಚರು ಎಂಟಂದ್ರೆ ಇಂಡಿವಿಜುವಲ್ ಹೀರೋ ಆಗಿ ಲಾಂಚ್ ಆಗ್ತಾ ಇರೋದು, ಒಂಥರ ರೀಲಾಂಚ್ ಲೆಕ್ಕಾಚಾರ ಅದು. ಫಸ್ಟೇ ಅದು ನಮ್ಮದೇ ಓನ್ ಪ್ರೊಡಕ್ಷನು, ಫಸ್ಟೇನೆ ದಿಮಾಕು ಅಂತ ನಾವು ನಾವೇ ಇಟ್ಕೊಂಡ್ಬಿಟ್ರೆ ಹೆಂಗೆ ಅಂತ ನನಗೆ ಪ್ರಶ್ನೆ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಡೇ ಅಲ್ಲೇ ಪಕ್ಕದಲ್ಲಿ ಒಂದು ಬೇಕ್ರಿ ಇತ್ತು, ನಮ್ಮ ಮಹೇಶು ಪ್ಲಸ್ ರಾಮ್ಜಿ ಅವಾಗ ಅವ್ರ ಜೊತೆನೇ ಇರ್ತಾ ಇದ್ರು, ಇವಾಗ ಹಿರಿಯ ನಿರ್ಮಾಪಕರು ರಾಮ್ಜಿ ಅವರು. ಹೋಗ ನೋಡ್ರಿ ನಮ್ಮ ಪಿತಾಜಿ ನೆನ್ನೆ ನೈಟಲ್ಲಿ ನಾನು ಇಷ್ಟು ಒಳ್ಳೊಳ್ಳೆ ಟೈಟ್ಲು 100 ಟೈಟ್ಲ್ ಇಟ್ಕೊಂಡಿದ್ದೀನಿ, ಅವರು ಇದು ಯಾವುದು ಡಬ್ಬ ಥರ ಇದೆ, ಕೊಬ್ಬು ಅಂತಿಡು, ಅಹಂಕಾರ ಅಂತಿಡು, ದಿಮಾಕು ಅಂತಿಡು ಅಂತ ಈ ಥರ ಎಲ್ಲ ಹೇಳ್ತಾರೆ. ಹಿಂಗೆಲ್ಲ ಇವಾಗ ಫಸ್ಟ್ ಪಿಕ್ಚರ್ಗೆ ಯಾವನಾರು ಹಿಂಗೆ ಇಡೋಕ್ಕಾಗುತ್ತೇನ್ರಿ, ಜನ ಏನು ಅನ್ಕೊಳ್ಳಲ್ಲ ಅಂದ ತಕ್ಷಣ ಮಹೇಶ್ ಏನು ಹೇಳಿದ್ರು ಸರ್ ಇನ್ನೊಂದ್ಸರಿ ಹೇಳಿದ್ರೆ, ಅದೇ ಅಹಂಕಾರ ಅಂತಿಡು, ದಿಮಾಕು ಅಂತಿಡು. ದಿಮಾಕು ದಿಮಾಕು ಸಖತ್ತಾಗಿದೆ ಸರ್ ಅಂದ್ರು. ಏಯ್ ಸುಮ್ಮನೆ ಇರ್ರಿ ರೀ, ಫಸ್ಟ್ ಪಿಕ್ಚರ್ ಮಾಡ್ತಾ ಇರೋದು ನಮಗೆ ನಾವೇ ದಿಮಾಕು ಅಂತ ಇಟ್ಕೊಂಡ್ರೆ ಜನ ಬೈಯಲ್ವೇನ್ರಿ? ಇಲ್ಲ ಸರ್, ಸಖತ್ ಅಟ್ರಾಕ್ಟಿವ್ ಆಗಿದೆ ದಿಮಾಕು ಅಂತ ಅವರು ಹೇಳಿದ್ರು. ರಾಮ್ಜಿನೂ ಹೇಳಿದ್ರು, ಇಲ್ಲ ಸರ್ ಸೂಪರ್ ಆಗಿದೆ ಟೈಟ್ಲು ಅಂತ. ನನಗೆ ಅಲ್ಲಿಗೂ ನಂಬಿಕೆ ಬರಲಿಲ್ಲ. ಅಂದರೆ ಭಯ ಅಲ್ವಾ, ಫಸ್ಟ್ ಟೈಮ್ ಲಾಂಚ್ ಆಗ್ತಾ ಇದ್ದೀನಿ, ನನಗೆ ನಾನೇ ಬಿಲ್ಡಪ್ ಕೊಟ್ಕೊಳ್ಳಂಗೆ ಆಗಲ್ವಾ ಅನ್ನೋ ಒಂದು ಆತಂಕ ನನಗಿತ್ತು. ನಾನು ಒಬ್ಬನೇ ಆ ಟೈಟ್ಲ್ ಬೇಡ ಅಂತ ರಿಜೆಕ್ಟ್, ಅಂದರೆ ಭಯದಲ್ಲೇ. ಟೈಟ್ಲ್ ಚೆನ್ನಾಗಿತ್ತು, ಬಟ್ ನನಗೊಂದು ಭಯ ಇರುತ್ತಲ್ಲ, ಜನ ಎಲ್ಲಿ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೋ ಅನ್ನೋದು. ಸೊ ನಾನೊಬ್ಬನೇ ರಿಜೆಕ್ಟ್ ಮಾಡ್ತಾ ಇದ್ದಿದ್ದು, ಬೇಡ ಈ ಟೈಟ್ಲು ಅಂತ. ಬಟ್ ಇಡೀ ಟೀಮ್ ಎಲ್ಲರೂ ಸಖತ್ತಾಗಿದೆ ಸಖತ್ತಾಗಿದೆ, ನಮ್ಮ ಮನೆಯವರು ಚೆನ್ನಾಗಿದೆ ಅಂದ್ರು, ಎಲ್ಲರೂ ಚೆನ್ನಾಗಿದೆ ಅಂದ್ರು. ಆದ್ರೂ ನನ್ನ ಮನ್ಸು ಯಾಕೋ ಆ ಟೈಟ್ಲ್ಗೆ ಒಪ್ಪಿಗೆ ಕೊಡಲಿಲ್ಲ. ಫೈನಲಿ ಏನು ಮಾಡಿದೆ, ಓಕೆ ನ್ಯಾಚುರಲಿ ಪ್ರೆಸ್ನಲ್ಲಿ ಕೇಳೇ ಕೇಳ್ತಾರೆ, ಏನ್ರಿ ದಿಮಾಕು ಅಂತ ಟೈಟ್ಲ್ ಇಟ್ಟಿದ್ದೀರಾ, ಎಷ್ಟು ದಿಮಾಕ್ ನಿಮ್ಗೆ ಅಂತ ಕೇಳೇ ಕೇಳ್ತಾರೆ. ಅದಕ್ಕೆ ಏನು ಉತ್ತರ ಕೊಡೋದು, ಏನು ಉತ್ತರ ಕೊಡೋದು ಅಂತ ನನ್ನ ನಾನೇ ತುಂಬ ಪ್ರಶ್ನೆ ಮಾಡ್ಕೊಂಡೆ. ಫೈನಲಿ ಅದಕ್ಕೇನೋ ಅದು ನಾವು ಕೊಟ್ಟಿದ್ದ ಸಮಂಜಸ ಉತ್ತರ ಅಲ್ಲ ಇವತ್ತಿಗೂ, ಸುಮ್ಮನೆ ಅದಕ್ಕೊಂದು ನಮ್ಮ ಸಮಾಧಾನಕ್ಕೇನೋ ಒಂದು ಇರಲಿ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಪ್ರೀತಿಸೋ ಹೃದಯಗಳ ದಿಮಾಕು ಅಂತ ಇಟ್ಕೊಂಡ್ವಿ. ಅದನ್ನ ಕೇಳಿದ್ರು ಏನ್ರಿ ಅದು ಅರ್ಥ ಅಂತ. ಅವಾಗ ಹೇಳಿದೆ, ಸರ್ ಪ್ರತಿ ಪ್ರೀತಿಸೋರ್ಗು ನನ್ನ ಪ್ರೀತಿ ಗೆದ್ದು ಬಿಡುತ್ತೆ, ನನ್ನ ಪ್ರೀತಿನ ನಮ್ಮ ಮನೆಯವ್ರಿಗೆ ಹೇಳಿ ನಾನು ಒಪ್ಪಿಸಿ ಗೆಲ್ಸ್ಬಿಡ್ತೀನಿ, ಈ ತರದ ಒಂದು ದಿಮಾಕು ಇರುತ್ತಲ್ಲ ಸರ್, ಅದು ಸರ್ ಇದು ಅಂತ. This is not an actual ಅಂದ್ರೆ ಕನ್ವಿನ್ಸಿಂಗ್ ಆನ್ಸರ್ ಅಲ್ಲ, ನಮ್ಮ ಸಮಾಧಾನಕ್ಕೆ ನಾವು ಇಟ್ಕೊಂಡಂತ ಒಂದು ಆನ್ಸರ್. ಅಂದ್ರೆ ನನ್ನ ಸಮಾಧಾನಕ್ಕೆ ಎಸ್ಪೆಷಲಿ ಪ್ರೀತಿಸೋರು ಯಾಕೆ ದಿಮಾಕು ಅನ್ನೋದಕ್ಕೆ ಪ್ರೀತಿಸೋರು ಹೃದಯಗಳ ದಿಮಾಕು ಅಂತ ನಾವು ಇಟ್ಟಿದ್ದು. ಸಿನಿಮಾದಲ್ಲಿ ನಮಗೆ ಶೂಟಿಂಗಲ್ಲಿ ಹೇಗೆ ನನಗೆ ಮೀಡಿಯಾದಲ್ಲಿ ಮತ್ತು ಪ್ರೆಸ್ನಲ್ಲಿ ಯಾವಾಗಲೂ ಹೆಂಗೆ ಬೆನ್ನು ತಟ್ತಾ ಇದ್ರು, ಅದೇ ರೀತಿ ನಮ್ಮ ಪ್ರೊಡಕ್ಷನ್ ಮಾಡ್ತೀವಿ ಅಂದ ತಕ್ಷಣನೇ ತುಂಬ ಜನ ಕಲಾವಿದರು ಲೈಕ್ ರಂಗಾಯಣ ರಘು ಸರು, ಸುಧಾ ಬೆಳವಾಡಿ ಅಮ್ಮ, ಜಗ್ಗೇಶ್ ಸರು, ಕೋಮಲ್ ಅವರು, ಎಲ್ಲ ಶರಣ್ ಅವರು, ಎಲ್ಲರೂ ಒಂದೊಂದು ಸೀನಲ್ಲಿ ಗೆಸ್ಟ್ ರೋಲ್ ಆಗಿ, ಲಾಸ್ಟಲ್ಲಿ ಓಂ ಪ್ರಕಾಶ್ ಅವರು ಎಲ್ಲ ಮಾಡಿ ನಮ್ಮನ್ನು ತುಂಬ ಬೆಂತಟ್ಟಿ it was totally entertainment package ಆಗೋದಕ್ಕೆ ಸಹಾಯ ಮಾಡಿದ್ರು. ಫ್ಲೋರಾ ಸೈನಿ, ಆಶಾ ಸೈನಿ, ಫ್ಲೋರಾ ಸೈನಿ, ಮಯೂರಿ ಸೈನಿ, ಇವು ಮೂರು ಹೆಸರಿರುವ ಒಬ್ಬರೇ ಕಲಾವಿದರು. ಅತ್ತೆ ಕ್ಯಾರೆಕ್ಟರ್ಗೆ ಅವ್ರನ್ನ ನಾವು ಆ್ಯಕ್ಚುಲಿ ಫಸ್ಟು ರಮ್ಯಾ ಕೃಷ್ಣ ಅವ್ರಿಗೆ ಅಪ್ರೋಚ್ ಮಾಡಿದ್ದು, ಅವ್ರು ಮಾಡಲ್ಲ ಅಂತ ಹೇಳಿದ್ರು. ಸೊ ನಮ್ಮ ಸಿನಿಮಾದಲ್ಲಿ ಉದ್ದೇಶ ಇದ್ದಿದ್ದೆ ಬಿಗಿನಿಂಗ್ ಒಂದು 40%ವರೆಗೂ ನಾವು ಯಾರನ್ನ ತೋರಿಸ್ತಾ ಇದೀವಿ ಆಕೆನೇ ಹೀರೋಯಿನ್ ಅಂತ ಅನ್ಕೋಬೇಕು. ಅದಾದ್ಮೇಲೆ ಒಂದು ಟ್ವಿಸ್ಟ್ ಕೊಡೋಣ, ಆಕೆಯ ಮಗಳು ಹೀರೋಯಿನ್ ಅನ್ನೋದು ನಮ್ಮ ಸ್ಟೋರಿ ಸ್ಕ್ರೀನ್ ಪ್ಲೇ ಆ ಥರ ಇದ್ದಿದ್ದು. ಸೊ ಹಾಗಾಗಿ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಈ ಅತ್ತೆ ಕ್ಯಾರೆಕ್ಟರ್ ಮೇಲೆ ಇತ್ತು. ಈ ಹೀರೋಯಿನ್ ಕ್ಯಾರೆಕ್ಟರ್ ಮೇಲೆ ಹೆಂಗಿದ್ರು ಮೇಯ್ನ್ ನಾವು ತೋರಿಸ್ಬೇಕಾಗಿರೋದು ಅತ್ತೆನೇ ಅಲ್ವಾ. ಸೊ ಹೀರೋಯಿನ್ ಪರವಾಗಿಲ್ಲ ಅನ್ನೋ ಥರದಲ್ಲಿ ನಾವು ಸ್ವಲ್ಪ ಕೇರ್ಲೆಸ್ ಆಗಿದ್ವಿ. ಸುಮಾರು ಜನ ಹೀರೋಯಿನ್ಗಳನ್ನು ನಾವು ಹುಡುಕಿದ್ವಿ. ಬಟ್ ನಾವು ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ವೋ ಬಾಂಬೆಯಲ್ಲಿ, ಅವರು ಅವ್ರದ್ದೇ ಆದಂಥ ಪರ್ಸನಲ್ ರೀಸನ್ ಕೊಟ್ಬಿಟ್ಟು ಇನ್ನೊಂದು 3-4 ಡೇಸ್ ಇದೆ ಶೂಟಿಂಗ್ ಅನ್ನೋ ಟೈಮಲ್ಲಿ ನಾನು ಮಾಡಲ್ಲ ಅಂತ ಹೇಳ್ಬಿಟ್ರು. ಆ್ಯಂಡ್ ಇಲ್ಲಿ ಸುಮಾರು ಜನ ಕಲಾವಿದರನ್ನ ಹೀರೋಯಿನ್ಗಳಾಗಿ ನಾವು ಕೇಳಿದ್ವಿ. ಬಾಂಬೆಲಿ ಅವ್ರ ಹೆಸರು ಗೊತ್ತಿಲ್ಲ, ಈಗ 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 ಅವರು ವೆಬ್ ಸೀರೀಸಲ್ಲೆಲ್ಲ ಇವಾಗ ಮಾಡ್ತಿದ್ದಾರೆ. ಮೇ ಬಿ ಅವ್ರೇನೋ ಎಜುಕೇಷನ್ ರೀಸನ್ ಕೊಟ್ಟು ಅದೇನೋ ಕೊಟ್ಟು ನಮ್ಮ ಅಡ್ವಾನ್ಸ್ನ ರಿಟರ್ನ್ ಮಾಡಿಬಿಟ್ರು.
Chitraloka Chitraloka.